ಚಿತ್ರದ ನಿರ್ದೇಶಕರು ಹಾಗೂ ಸಿಂಪಲ್ ಆಗಿ ಒಂದು love story ಅನ್ನುವಂತಹ ಅದ್ಭುತವಾದಂತಹ ಚಿತ್ರದ ನಿರ್ದೇಶಕರು ಕೂಡ ಆಗಿರುವಂತಹ ಸಿಂಪಲ್ ಸುನೀಲ್ ಅವರು ಕೂಡ ಆಗಮಿಸಿದ್ದಾರೆ.
Yes, Can Walk twenty twenty four ಇವತ್ತು ವಿಶ್ವದಾದ್ಯಂತ ಕ್ಯಾನ್ಸರ್ ಡೇ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಮತ್ತು ಇವತ್ತು ಈ ಒಂದು ಮ್ಯಾರಥಾನಲ್ಲಿ ನಾವು ಭಾಗವಹಿಸ್ತಾ ಇರೋದು ತುಂಬ ಖುಷಿ ಆಗುತ್ತೆ.
ಸೊ ದೊಡ್ಡಮನೆ ಕುಟುಂಬದ ಕುಡಿ ವಿನಯ್ ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದಕ್ಕೆ ಈ ಬೆಳಗ್ ಬೆಳಗಿನ ಜಾವ, ಅದು ಸಂಡೇ, ಎಷ್ಟು ಜನ ಸೇರಿದ್ದಾರೆ ಅಂದರೆ ಅದಕ್ಕೆ ಒಂದು ಬಿಗ್ ಎಕ್ಸಾಂಪಲು.
ಸೊ ನೀವೆಲ್ಲರೂ ವಾಕ್ ಮಾಡಕ್ ರೆಡಿನಾ?
ಈ ಒಂದು ಕಾರ್ಯಕ್ರಮ ಆಯೋಜಿಸ್ತಕ್ಕಂಥ ಪ್ರತಿಯೊಬ್ಬರು ವಾಲಂಟಿಯರ್ಗೂ thank you so much for taking this big initiative.
ಎಲ್ಲಿ ಯಾಕೋ ಎನರ್ಜಿ ಸ್ವಲ್ಪ ಡೌನ್ ಆಯ್ತು ಅಂತ ಅನ್ಕೋತಾ ಇದ್ದೇನೆ. energy ಐತಾ ಇನ್ನು?
ಎಲ್ಲರಿಗೂ ಒಂದು ಜಾಗೃತಿ ಮೂಡಿಸೋದಕ್ಕೆ.
ಪಕ್ಕ ರೆಡಿನಾ?
ಯಾಕಂತಂದರೆ ಹೆಣ್ಮಗಳು ಸ್ಪೆಷಲಿ ಸರ್ವಿಕಲ್ ಕ್ಯಾನ್ಸರ್ ಆಗಿರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್, ಇದೆಲ್ಲದ್ರ ಬಗ್ಗೆ ಜಾಗೃತೀಕರಣ ತುಂಬ ಮುಖ್ಯ ಪ್ರತಿಯೊಬ್ಬರಿಗೂ.
ರೆಡಿನಾ? ಆಯ್ ಸೂಪರ್ ಸೂಪರ್ ಸೂಪರ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸನ್ಮಾನ್ಯ
ಸೊ ಎಲ್ಲರೂ ತುಂಬ ಇಂಟ್ರೆಸ್ಟಿಂದ ಬೆಳ್ ಬೆಳಗ್ಗೆನೆ ಬಂದು ಈ ಒಂದು ವಾಕಥಾನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಆರೋಗ್ಯ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದೀವಿ.
ತುಂಬ ಒಳ್ಳೇದಾಗಲಿ. ಆ್ಯಂಡ್ ನೀವು ಕೂಡ ಎಲ್ಲ ಕಡೆ ಈ ಒಂದು ಕ್ಯಾನ್ಸರ್ ಡೇ ಇಂದ ಅವೇರ್ನೆಸ್ ಎಷ್ಟು ಮೂಡ್ಸೋಕ್ಕಾಗುತ್ತೋ ಮೂಡಿಸಿದಷ್ಟು ಒಳ್ಳೇದು.
ಸೊ ಅದೇ ರೀತಿ ಒಂದು ವಿಶೇಷವಾಗಿರುವಂತಹ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇರುವಂತಹ ಡಾಕ್ಟರ್ ರಾಜಶೇಖರ್ ಜಾಧವ್ ಹಾಗೂ ಅವರ ಇಡೀ ತಂಡ, ಚಿತ್ರದ ನಿರ್ದೇಶಕರು ಹಾಗೂ ಸಿಂಪಲ್ ಆಗಿ ಒಂದು love story ಅನ್ನುವಂತಹ ಅದ್ಭುತವಾದಂತಹ ಚಿತ್ರದ ನಿರ್ದೇಶಕರು ಕೂಡ ಆಗಿರುವಂತಹ ಸಿಂಪಲ್ ಸುನೀಲ್ ಅವರು ಕೂಡ ಆಗಮಿಸಿದ್ದಾರೆ.
ಯಾಕಂದರೆ ಉತ್ತಮ ಸಮಾಜಕ್ಕಾಗಿ ಉತ್ತಮ ಆರೋಗ್ಯ ಅನ್ನೋದು ತುಂಬ ಮುಖ್ಯ ಆಗುತ್ತೆ. Thank you. Yes, Can Walk twenty twenty four ಇವತ್ತು ವಿಶ್ವದಾದ್ಯಂತ ಕ್ಯಾನ್ಸರ್ ಡೇ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಮತ್ತು ಇವತ್ತು ಈ ಒಂದು ಮ್ಯಾರಥಾನಲ್ಲಿ ನಾವು ಭಾಗವಹಿಸ್ತಾ ಇರೋದು ತುಂಬ ಖುಷಿ ಆಗುತ್ತೆ.
ಸೊ ದೊಡ್ಡಮನೆ ಕುಟುಂಬದ ಕುಡಿ ವಿನಯ್ ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ
ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದಕ್ಕೆ ಈ ಬೆಳಗ್ ಬೆಳಗಿನ ಜಾವ, ಅದು ಸಂಡೇ, ಎಷ್ಟು
ವೆಂಕಟಕೃಷ್ಣ ಭಟ್ ನೂರೈವತ್ತು ಪೆಟ್ಟಿಗೆ ಕಿರುಜೇನಿನಿಂದ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಆಗಮಿಸ್ತಾ ಇದ್ದಾರೆ.
ಜನ ಸೇರಿದ್ದಾರೆ ಅಂದರೆ ಅದಕ್ಕೆ ಒಂದು ಬಿಗ್ ಎಕ್ಸಾಂಪಲು.
ಸೊ ನೀವೆಲ್ಲರೂ ವಾಕ್ ಮಾಡಕ್ ರೆಡಿನಾ?
ಈ ಒಂದು ಕಾರ್ಯಕ್ರಮ ಆಯೋಜಿಸ್ತಕ್ಕಂಥ ಪ್ರತಿಯೊಬ್ಬರು ವಾಲಂಟಿಯರ್ಗೂ thank you so much for taking this big initiative.
ಎಲ್ಲಿ ಯಾಕೋ ಎನರ್ಜಿ ಸ್ವಲ್ಪ ಡೌನ್ ಆಯ್ತು ಅಂತ ಅನ್ಕೋತಾ ಇದ್ದೇನೆ. energy ಐತಾ ಇನ್ನು?
ಎಲ್ಲರಿಗೂ ಒಂದು ಜಾಗೃತಿ ಮೂಡಿಸೋದಕ್ಕೆ.
ಪಕ್ಕ ರೆಡಿನಾ?
ಯಾಕಂತಂದರೆ ಹೆಣ್ಮಗಳು ಸ್ಪೆಷಲಿ ಸರ್ವಿಕಲ್ ಕ್ಯಾನ್ಸರ್ ಆಗಿರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್, ಇದೆಲ್ಲದ್ರ ಬಗ್ಗೆ ಜಾಗೃತೀಕರಣ ತುಂಬ ಮುಖ್ಯ ಪ್ರತಿಯೊಬ್ಬರಿಗೂ.
ರೆಡಿನಾ? ಆಯ್ ಸೂಪರ್ ಸೂಪರ್ ಸೂಪರ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸನ್ಮಾನ್ಯ
ಸೊ ಎಲ್ಲರೂ ತುಂಬ ಇಂಟ್ರೆಸ್ಟಿಂದ ಬೆಳ್ ಬೆಳಗ್ಗೆನೆ ಬಂದು ಈ ಒಂದು ವಾಕಥಾನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಆರೋಗ್ಯ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದೀವಿ.
ತುಂಬ ಒಳ್ಳೇದಾಗಲಿ. ಆ್ಯಂಡ್ ನೀವು ಕೂಡ ಎಲ್ಲ ಕಡೆ ಈ ಒಂದು ಕ್ಯಾನ್ಸರ್ ಡೇ ಇಂದ ಅವೇರ್ನೆಸ್ ಎಷ್ಟು ಮೂಡ್ಸೋಕ್ಕಾಗುತ್ತೋ ಮೂಡಿಸಿದಷ್ಟು ಒಳ್ಳೇದು.
ಸೊ ಅದೇ ರೀತಿ ಒಂದು ವಿಶೇಷವಾಗಿರುವಂತಹ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇರುವಂತಹ ಡಾಕ್ಟರ್ ರಾಜಶೇಖರ್ ಜಾಧವ್ ಹಾಗೂ ಅವರ ಇಡೀ ತಂಡ, ಚಿತ್ರದ ನಿರ್ದೇಶಕರು ಹಾಗೂ ಸಿಂಪಲ್ ಆಗಿ ಒಂದು love story ಅನ್ನುವಂತಹ ಅದ್ಭುತವಾದಂತಹ ಚಿತ್ರದ ನಿರ್ದೇಶಕರು ಕೂಡ ಆಗಿರುವಂತಹ ಸಿಂಪಲ್ ಸುನೀಲ್ ಅವರು ಕೂಡ ಆಗಮಿಸಿದ್ದಾರೆ.
ಯಾಕಂದರೆ ಉತ್ತಮ ಸಮಾಜಕ್ಕಾಗಿ ಉತ್ತಮ ಆರೋಗ್ಯ ಅನ್ನೋದು ತುಂಬ ಮುಖ್ಯ ಆಗುತ್ತೆ. Thank you. Yes, Can Walk twenty twenty four ಇವತ್ತು ವಿಶ್ವದಾದ್ಯಂತ ಕ್ಯಾನ್ಸರ್ ಡೇ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಮತ್ತು ಇವತ್ತು ಈ ಒಂದು ಮ್ಯಾರಥಾನಲ್ಲಿ ನಾವು ಭಾಗವಹಿಸ್ತಾ ಇರೋದು ತುಂಬ ಖುಷಿ ಆಗುತ್ತೆ.
ಸೊ ದೊಡ್ಡಮನೆ ಕುಟುಂಬದ ಕುಡಿ ವಿನಯ್ ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದಕ್ಕೆ ಈ ಬೆಳಗ್ ಬೆಳಗಿನ ಜಾವ, ಅದು ಸಂಡೇ, ಎಷ್ಟು ಜನ ಸೇರಿದ್ದಾರೆ ಅಂದರೆ ಅದಕ್ಕೆ ಒಂದು ಬಿಗ್ ಎಕ್ಸಾಂಪಲು.
ಸೊ ನೀವೆಲ್ಲರೂ ವಾಕ್ ಮಾಡಕ್ ರೆಡಿನಾ?
ಈ ಒಂದು ಕಾರ್ಯಕ್ರಮ ಆಯೋಜಿಸ್ತಕ್ಕಂಥ ಪ್ರತಿಯೊಬ್ಬರು ವಾಲಂಟಿಯರ್ಗೂ thank you so much for taking this big initiative.
ಎಲ್ಲಿ ಯಾಕೋ ಎನರ್ಜಿ ಸ್ವಲ್ಪ ಡೌನ್ ಆಯ್ತು ಅಂತ ಅನ್ಕೋತಾ ಇದ್ದೇನೆ. energy ಐತಾ ಇನ್ನು?
ಎಲ್ಲರಿಗೂ ಒಂದು ಜಾಗೃತಿ ಮೂಡಿಸೋದಕ್ಕೆ.
ಪಕ್ಕ ರೆಡಿನಾ?
ಯಾಕಂತಂದರೆ ಹೆಣ್ಮಗಳು ಸ್ಪೆಷಲಿ ಸರ್ವಿಕಲ್ ಕ್ಯಾನ್ಸರ್ ಆಗಿರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್, ಇದೆಲ್ಲದ್ರ ಬಗ್ಗೆ ಜಾಗೃತೀಕರಣ ತುಂಬ ಮುಖ್ಯ ಪ್ರತಿಯೊಬ್ಬರಿಗೂ.
ರೆಡಿನಾ? ಆಯ್ ಸೂಪರ್ ಸೂಪರ್ ಸೂಪರ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸನ್ಮಾನ್ಯ
ಸೊ ಎಲ್ಲರೂ ತುಂಬ ಇಂಟ್ರೆಸ್ಟಿಂದ ಬೆಳ್ ಬೆಳಗ್ಗೆನೆ ಬಂದು ಈ ಒಂದು ವಾಕಥಾನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಆರೋಗ್ಯ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದೀವಿ.
ತುಂಬ ಒಳ್ಳೇದಾಗಲಿ. ಆ್ಯಂಡ್ ನೀವು ಕೂಡ ಎಲ್ಲ ಕಡೆ ಈ ಒಂದು ಕ್ಯಾನ್ಸರ್ ಡೇ ಇಂದ ಅವೇರ್ನೆಸ್ ಎಷ್ಟು ಮೂಡ್ಸೋಕ್ಕಾಗುತ್ತೋ ಮೂಡಿಸಿದಷ್ಟು ಒಳ್ಳೇದು.
ಸೊ ಅದೇ ರೀತಿ ಒಂದು ವಿಶೇಷವಾಗಿರುವಂತಹ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇರುವಂತಹ ಡಾಕ್ಟರ್ ರಾಜಶೇಖರ್ ಜಾಧವ್ ಹಾಗೂ ಅವರ ಇಡೀ ತಂಡ.
ಯಾಕಂದರೆ ಉತ್ತಮ ಸಮಾಜಕ್ಕಾಗಿ ಉತ್ತಮ ಆರೋಗ್ಯ ಅನ್ನೋದು ತುಂಬ ಮುಖ್ಯ ಆಗುತ್ತೆ. Thank you.